Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ ನೋಡಿರ್ತೀರಾ ಅಲ್ವಾ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇರುವಂತಹ ನೋಡಿ, ನಾನು ನಿಮಗೆ ಕುಂಕುಮನ ತೋರಿಸ್ತಾ ಇದ್ದೀನಿ. ಈ ಕುಂಕುಮದಿಂದ ನಾವು ಯಾವ ಒಂದು ಉಪಾಯನ ನಾವು ಮಾಡಿದ್ರೆ ನಿಮ್ಮ ಗಂಡ ಕೋಟ್ಯಾಧಿಪತಿ ಆಗ್ತಾನೆ ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ವಿವಾಹಿತ ಹೆಣ್ಮಕ್ಳು ಈ ಕುಂಕುಮ ಡಬ್ಬದಲ್ಲಿ ಒಂದೇ ಒಂದು ವಸ್ತುವನ್ನು ಬಚ್ಚಿಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ನಿಮ್ಮ ಗಂಡ ಕೋಟ್ಯಾಧಿಪತಿನೇ ಆಗ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ನಾವು ಈ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಈ ಒಂದು ಕುಂಕುಮಕ್ಕೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ ಅಲ್ವಾ? ಅದೇ ರೀತಿ ದೇವಾನುದೇವತೆಗಳಿಗೂ ಸಹ ಈ ಕುಂಕುಮ ಅಂತ ಅಂದರೆ ಪ್ರೀತಿಕಾರಕವಾದದ್ದು. ಮತ್ತು ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ರೀತಿ ನಾವು ಕುಂಕುಮಕ್ಕೆ ಪ್ರಾಮುಖ್ಯತೆ ಕೊಡ್ತೀವೋ ಅದೇ ರೀತಿ ವಿವಾಹಿತ ಮಹಿಳೆಯರು ಸಹ ಈ ಕುಂಕುಮಕ್ಕೆ ಒಂದು ತುಂಬಾ ಪ್ರಾಮುಖ್ಯತೆ ಕೊಡಬೇಕು, ಕೊಟ್ಟೇ ಕೊಡ್ತಾರೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಕುಂಕುಮನ ನಾವು ಮುತ್ತೈದೆಯರ ಸಂಕೇತ ಅಂತಲೇ ಕರಿತೀವಿ ಅಲ್ವಾ? ಕುಂಕುಮ, ಅರ್ಶಿನ ಕುಂಕುಮ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಮುಖ್ಯ ಅಂತ ಅನ್ನೋದು ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಕುಂಕುಮದ ಒಂದು ಡಬ್ಬದಲ್ಲಿ ಈ ಒಂದು ಚಿಕ್ಕ ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ನಿಮ್ಮ ಗಂಡ ಕೋಟ್ಯಾಧಿಪತಿ ಆಗ್ತಾರೆ ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಸುಲಭವಾದ ಒಂದು ಟಿಪ್ಸ್ ಅಲ್ವಾ ಫ್ರೆಂಡ್ಸ್? ಹೌದು, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತಿಂದ ಈ ಒಂದು ರೆಮಿಡಿ ತುಂಬ ತುಂಬ ಪವರ್ಫುಲ್ ಆಗಿರೋದು ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ರೆಮಿಡಿ. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ, ಹೆಣ್ಣು ಎಂದರೆ ಹೇಗಿರಬೇಕು, ಹಣೆಯಲ್ಲಿ ಕುಂಕುಮ ನಗುತ್ತಿರಬೇಕು. ಫ್ರೆಂಡ್ಸ್, ಇದು ಮೂವಿ ಸಾಂಗ್, ನಾನು ಸಾಂಗ್ ಹೇಳ್ತಾ ಇಲ್ಲ, ನಿಮಗೆ ಕುಂಕುಮದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ನಮಗೆ ನಾವು ನಮ್ಮ ಮುಖಕ್ಕೆ ನಾವು ಕುಂಕುಮನ ಹಾಕೊಂಡಾಗ ನಮ್ಮ ಮುಖ ಯಾವ ರೀತಿ ಆಕರ್ಷಿತವಾಗಿ ಕಾಣುತ್ತೋ ಅದೇ ರೀತಿಯಲ್ಲಿ ಸಿಂಧೂರಂ ಸೌಂದರ್ಯ ಸಾಧನಂ ಎಂಬ ಹೇಳಿಕೆನೇ ಇದೆ ಅಲ್ವಾ? ನಮಗೆ ಕುಂಕುಮ ಅಂತ ಅಂದರೆ ನಮಗೆ ನೆನಪು ಬರೋದು ಯಾವ್ದು ಹೇಳಿ? ಕೆಂಪು ಬಣ್ಣ ಅಲ್ವಾ? ನಮಗೆ ಕೆಂಪು ಬಣ್ಣ ಅಂತ ಅಂದರೆ ನಮಗೆ ರಕ್ತದ ಸಂಕೇತ ಅಂತ ಹೇಳ್ಬೋದು. ನಮ್ಮ ದೇಹಕ್ಕೆ ರಕ್ತ ಎಷ್ಟು ಮುಖ್ಯವೋ ಅದೇ ರೀತಿ ನಮ್ಮ ವಿವಾಹಿತ ಮಹಿಳೆಯರಿಗೆ ಕುಂಕುಮ ಅಂತ ಅನ್ನೋದು ಅಷ್ಟೇ ಅತ್ಯಮೂಲ್ಯ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್. ಫ್ರೆಂಡ್ಸ್, ಹೆಣ್ಮಕ್ಳು ಪ್ರತಿನಿತ್ಯ ಕುಂಕುಮವನ್ನು ಹಣೆಗೆ ಹಚ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ನಕಾರಾತ್ಮಕ ಶಕ್ತಿ ಇರೋದಿಲ್ಲ.
ಮತ್ತು ನಿಮ್ಮ ದಾಂಪತ್ಯ ಜೀವನದಲ್ಲಿ ಜಗಳ ಇರಲಿ, ಪ್ರೀತಿ ಪ್ರೇಮ ನಂಬಿಕೆಯಿಂದ ನಿಮ್ಮ ಜೀವನ ತುಂಬ ಚೆನ್ನಾಗಿ ನಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ವಿವಾಹಿತ ಮಹಿಳೆಯರು ಕುಂಕುಮವನ್ನು ಹಣೆಗೆ ಹಚ್ಚಿಕೊಂಡ್ರೆ ನಮ್ಮ ಜೀವನದಲ್ಲಿ ಸುಖಕರವಾದಂಥ ಒಂದು ಜೀವನನೇ ನಮಗೆ ಸಿಗುತ್ತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ವಿವಾಹಿತ ಮಹಿಳೆಯರು ಕುಂಕುಮವನ್ನು ಹಣೆಗೆ ಹಚ್ಕೊಳ್ಳೋದ್ರಿಂದ ಕಷ್ಟಗಳು ಸಹ ನಮ್ಮ ಹತ್ರ ಸುಳಿದೇನೆ ದೂರನೇ ಹೋಗುತ್ತೆ. ಮತ್ತು ಕನಸಿನಲ್ಲಿ ನೀವೇನಾದರೂ ಕುಂಕುಮವನ್ನು ಕಂಡ್ರೆ ಅತಿ ಬೇಗ ಅತಿ ಶೀಘ್ರದಲ್ಲೇ ಮದುವೆ ಆಗುತ್ತೆ ಅಂತಲೂ ಹೇಳ್ಬೋದು. ಜೊತೆಗೆ ನೀವು ಇಷ್ಟಪಟ್ಟಂತಹ ಪತಿನೇ ನಿಮಗೆ ಸಿಗ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಕುಂಕುಮವನ್ನು ನಮ್ಮ ವಾಸ್ತುಶಾಸ್ತ್ರದಲ್ಲೂ ಸಹ ಉತ್ತಮ ಅಂತ ಹೇಳಿ ಪರಿಗಣಿಸಲಾಗಿದೆ. ವಾಸ್ತುಶಾಸ್ತ್ರದ ಮೂಲಕ ನೋಡೋದಾದರೆ ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಎಣ್ಣೆಯಿಂದ ಮಿಕ್ಸ್ ಮಾಡಿದಂತಹ ಕುಂಕುಮವನ್ನು ನೀವು ಮನೆಯ ಮೇನ್ ಡೋರ್ಗೆ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿನೇ ನಮಗೆ ಮನೆಗೆ ಬರುತ್ತೆ ಅಂತ ಹೇಳ್ಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಅನ್ನೋ ಅಂಶ ಮನೆಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಕುಂಕುಮದ ಡಬ್ಬದಲ್ಲಿ ನೀವು ಈ ಒಂದೇ ಒಂದು ವಸ್ತುವನ್ನು ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಏನು ಹೇಳಿದ್ರೆ ಇದರಿಂದ ನಮಗೆ ವಾಸ್ತು ದೋಷನೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಕುಂಕುಮ ಡಬ್ಬದಲ್ಲಿ ನಾವು ಈ ಒಂದು ಚಿಕ್ಕ ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿ ಮತ್ತು ಪಾರ್ವತಿ ದೇವಿ ಇಬ್ಬರ ಆಶೀರ್ವಾದನೂ ನಮ್ಮ ಮೇಲೆ ಇದ್ದು ನಾವು ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ. ಮತ್ತು ನಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಮತ್ತು ಹಣಕಾಸಿನ ಸಮಸ್ಯೆ ಹತ್ತಿರನೂ ಸಹ ಸುಳಿಯಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಕುಂಕುಮ ಒಂದು ಡಬ್ಬದಲ್ಲಿ ಯಾವ ಒಂದು ವಸ್ತುವನ್ನು ಬಚ್ಚಿಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ ನಾನು ಇಲ್ಲಿ ನಿಮಗೆ ಕುಂಕುಮನ ತೋರಿಸ್ತಾ ಇದ್ದೀನಿ. ಈ ಕುಂಕುಮದ ಡಬ್ಬಿಯಲ್ಲಿ ಒಂದೇ ಒಂದು ವಸ್ತುವನ್ನು ನೀವು ಬಚ್ಚಿಡೋದ್ರಿಂದ ನಿಮ್ಮ ಗಂಡ ಕೋಟ್ಯಾಧಿಪತಿ ಆಗ್ತಾರೆ ಅನ್ನೋದು 100ಕ್ಕೆ 101% ರಿಸಲ್ಟ್ ಕೊಡುತ್ತೆ. ಇದು 100ಕ್ಕೆ 101% ಸತ್ಯ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನು ಆಲ್ರೆಡಿ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಈ ಕುಂಕುಮದ ಡಬ್ಬದಲ್ಲಿ ಯಾವ ಒಂದು ವಸ್ತುವನ್ನು ಇಡೋದ್ರಿಂದ ನಿಮ್ಮ ಗಂಡ ಕೋಟ್ಯಾಧಿಪತಿ ಆಗ್ತಾರೆ ಅಂತ ಅಂದರೆ ನೋಡಿ, ನಾನು ಇಲ್ಲಿ ನಿಮಗೆ 1 ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ 1 ರೂಪಾಯಿ ಕಾಯಿನ ನೀವು ಈ ಕುಂಕುಮದ ಡಬ್ಬದಲ್ಲಿ ನೋಡಿ ಸೆಂಟ್ರಲ್ಲಿ ನೀವು ಈ ರೀತಿ ಬಚ್ಚಿಡೋದ್ರಿಂದ ನೋಡಿ, ಈ ರೀತಿ ಬಚ್ಚಿಟ್ಟು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ನಿಮ್ಮ ಗಂಡ ಕೋಟ್ಯಾಧಿಪತಿ ಆಗ್ತಾರೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಆರ್ಥಿಕ ಸಮಸ್ಯೆ ಇರಲಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ. ಮತ್ತು ನೀವು ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಸಹ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ. ಮತ್ತು ನೀವು ಮುಟ್ಟಿದೆಲ್ಲವೂ ಸಹ ಬಂಗಾರವಾಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಕುಂಕುಮನ ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ಪಾರ್ವತಿ ದೇವಿಗೆ ಹೋಲಿಸ್ತೀವಿ. ಅದ್ರ ಜೊತೆಗೆ ದೇವಾನುದೇವತೆಗಳಿಗೂ ಸಹ ಈ ಕುಂಕುಮ ಅಂತಂದರೆ ತುಂಬ ಪ್ರೀತಿಕಾರಕವಾದದ್ದು. ಮತ್ತು ನಾವು ಹಿಂದೂ ಧರ್ಮದಲ್ಲಿ ಮುತ್ತೈದೆಯರ ಸಂಕೇತ ಅಂತಂದರೆ ಇದು ಕುಂಕುಮ ಅಂತ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು, ಕುಂಕುಮದಿಂದ ನಾವು ಇಷ್ಟೆಲ್ಲ ಲಾಭ ಇದೆ ಅಂತ ಅಂದಮೇಲೆ ಕುಂಕುಮದಲ್ಲಿ ಒಂದೇ ಒಂದು ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನೋಡಿ, ಈ ಕುಂಕುಮದ ಡಬ್ಬದಲ್ಲಿ 1 ರೂಪಾಯಿ ಕಾಯಿನ ನೀವು ಬಚ್ಚಿಡೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಯಾವ ದಿನ ಬೇಕಾದ್ರೂ ಸಹ ಮಾಡ್ಕೋಬೋದು. ಆದಷ್ಟು ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ನೀವು ಗೋಧೂಳಿಯ ಸಮಯದಲ್ಲೇ ನೀವು ಕುಂಕುಮದನ್ನು ಹೊಸದಾಗಿ ಕುಂಕುಮ ತರಬೇಕಾಗುತ್ತೆ. ತಂದು ನೀವು ಈ ರೀತಿ ಇರುವಂಥ ಒಂದು ಬಟ್ಲಲ್ಲಿ ಹಾಕಿ ಅದಕ್ಕೆ 1 ರೂಪಾಯಿ ಕಾಯಿನ ಬಚ್ಚಿಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ನಿಮ್ದಾಗಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಕುಂಕುಮದಿಂದ ಇಷ್ಟೆಲ್ಲ ನಮಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಇದನ್ನೆಲ್ಲ ಮಾಡ್ಕೋಬಾರ್ದು? ಹೌದು ಫ್ರೆಂಡ್ಸ್, ಕುಂಕುಮನ ನಾವು ತುಂಬಾ ಕುಂಕುಮಕ್ಕೆ ತುಂಬಾ ಶಕ್ತಿ ಇದೆ. ಅದ್ರ ಜೊತೆಗೆ ಕುಂಕುಮನ ನಾವು ಒಂದು ಸಂಪ್ರದಾಯವಾಗಿ ನಾವು ಬಳಸ್ತೀವಿ ಅಲ್ವಾ? ಕುಂಕುಮಕ್ಕೆ ಎಷ್ಟು ಪವರ್ ಇದೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ. ಹೌದು ಫ್ರೆಂಡ್ಸ್, ಹಾಗಾಗಿ ಈ ಕುಂಕುಮದಿಂದ ಈ ಒಂದು ಚಿಕ್ಕ ರೆಮಿಡಿನ ನೀವು ಮಾಡ್ಕೊಳ್ಳಿ. ನಾವು ಏನು ಹೇಳೋದು ಬೇಡ, ಕಣ್ಣು ಮಾಡಿ ಮಾಡಿ ನಿಮ್ಮ ಕಣ್ಣಾರ ನೀವೇ ಇದರ ಒಂದು ಒಳ್ಳೆಯ ರಿಸಲ್ಟ್ನ ನೀವೇ ತಿಳ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಎಲ್ಲರ ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಆಯ್ತಾ? ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನೀವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಇದು ನಿಮಗೆಲ್ಲರಿಗೂ ಒಂದು ಯೂಸ್ಫುಲ್ ಆಗಿರುವಂತಹ ಒಂದು ಒಳ್ಳೆಯ ಮಾಹಿತಿ. ಹಾಗಾಗಿ ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.